Hi friends, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಇವತ್ತು ಊರಿಂದ ಬಂದಮೇಲೆ ಬ್ರೇಕ್ಫಾಸ್ಟ್ಗೆ ರೆಡಿ ಮಾಡ್ತಾಯಿದ್ದೆ. ಈ ಊರಿಗೆ ಹೋಗಿ ಬಂದ್ಬಿಡ್ತು ಅಂತಂದರೆ ಏನಪ್ಪ ತಿಂಡಿ ಮಾಡೋದು, ಏನಪ್ಪ ತಿಂಡಿ ಮಾಡೋದು ಅಂತ ಅನ್ನಿಸ್ತಾನೆ ಇದ್ದಿತ್ತು. ಯಾವಾಗಲೂ ನಾರ್ಮಲಾಗಿ ಚಪಾತಿ ಮಾಡ್ತಾಯಿದ್ದೆ, ಅದ್ರ ಜೊತೆಗೆ ಏನಾದರೂ ಮೊಟ್ಟೆ ಗ್ರೇವಿ ಹತ್ರ ಮಾಡ್ತಾಯಿದ್ದೆ, ಅಂದರೆ ಮೊಟ್ಟೆ ಪಲ್ಯ ಮಾಡ್ತಾಯಿದ್ದೆ. ಇವತ್ತೊಂದು ಸ್ವಲ್ಪ ಮೊಟ್ಟೆ ಗ್ರೇವಿ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ.
ನಾವು ಊರಿಗೆ ಬೇರೆ ಹೋಗ್ಬಿಟ್ಟು ಬಂದಿದ್ದೀನ. ಎಷ್ಟೊಂದು ಬಿಸಿಲು ಗೊತ್ತಾ ಊರಲ್ಲಿ. ಯಪ್ಪ, ನಮ್ಮೂರಲ್ಲಿ ಮಳೆಗಾಲ ಎಷ್ಟು ತುಂಬಾ ಇರುತ್ತೆ, ಬೇಸಿಗೆಗಾಲನೂ ಹಾಗೆ ಇರುತ್ತೆ, ಚಳಿಗಾಲನೂ ಹಾಗೆ ಇರುತ್ತೆ. ಈ ರೀತಿ ಬಿಸಿಲಿರುವಾಗ ಸನ್ಸ್ಕ್ರೀನ್ ಅಪ್ಲೈ ಮಾಡಿಕೊಂಡು ಹೊರಗಡೆ ಹೋಗಲಿಲ್ಲ ಅಂತಂದರೆ ನಮ್ಮ ಸ್ಕಿನ್ ತುಂಬಾ ಟ್ಯಾನ್ ಆಗೋಗೋದು ಪಕ್ಕ. ಆದ್ದರಿಂದ ನಾನಿವತ್ತು Mamaearth ಅವರ ವಿಟಮಿನ್ ಸಿ ಗ್ಲೋ ಸನ್ಸ್ಕ್ರೀನ್ನ ಅಪ್ಲೈ ಮಾಡ್ತಾಯಿದ್ದೀನಿ. ಇದು ಸನ್ಸ್ಕ್ರೀನ್ ಅಂತ ಬಂದಾಗ S P F fifty plus ಇರೋ ಅಂಥದ್ದನ್ನ ಯೂಸ್ ಮಾಡಿದ್ರೆ ತುಂಬ ಒಳ್ಳೆಯದು. ಯಾಕಂದರೆ ಸ್ಕಿನ್ನು ಬಂದು ನಮ್ಮ ಸನ್ನಿಂದ ಪ್ರೊಟೆಕ್ಟ್ ಮಾಡುತ್ತೆ, ಹಾಗೆ ಫೇಸ್ ಗ್ಲೋ ಕೂಡ ಕೊಡುತ್ತೆ. ಇದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಿದಾರಪ್ಪ ಅಂದರೆ ವಿಟಮಿನ್ ಸಿ ಮತ್ತು ಟರ್ಮರಿಕ್ನ ಬಳಸಿ ತಯಾರು ಮಾಡಿದ್ದಾರೆ. ಇದು ಮೇಡ್ ಸೇಫ್ ಕೂಡ, ಹಾಗೆ ಟಾಕ್ಸಿನ್ ಫ್ರೀ ಇರುವಂಥದ್ದು, ಹಾಗೆ ಇದನ್ನು ಡರ್ಮಟಾಲಜಿಕಲಿ ಟೆಸ್ಟೆಡ್ ಪ್ರಾಡಕ್ಟ್ಸ್ ಕೂಡ. ಸೊ ಹಾಗೆ ಇದು ನಮ್ಮ ಇಂಡಿಯಾದ ಬ್ರ್ಯಾಂಡ್ ಕೂಡ. ಎಲ್ಲ ಥರದ ಸ್ಕಿನ್ ಟೈಪ್ಸ್ಗೂ ಕೂಡ ಇದು ಸೂಟಬಲ್ ಆಗುತ್ತೆ. ನಿಮಗೂ ಏನಾದ್ರು ಈ ಪ್ರಾಡಕ್ಟ್ ಬೇಕು ಅಂತಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಚೆಕ್ ಮಾಡ್ಬೋದು. ಹಾಗೆ ನಾನು ಕೂಪನ್ ಕೋಡ್ ಬಳಸಿದ್ರೆ ಎಕ್ಸ್ಟ್ರಾ ಟ್ವೆಂಟಿ ಪರ್ಸೆಂಟ್ discount ಕೂಡ ಸಿಗುತ್ತೆ. ಹಾಗೆ Mamaearth ಪ್ರಾಡಕ್ಟ್ಸ್ಗಳೆಲ್ಲ Amazon, Nykaa, ಫ್ಲಪ್, purple, ಹಾಗೆ Flipkart ಮತ್ತು Mamaearth ಆ್ಯಪಲ್ಲೂ ಕೂಡ ಸಿಗುತ್ತೆ, ಚೆಕ್ ಮಾಡ್ಬೋದು. ಹಾಗೆ ಟೂ ತೌಸಂಡ್ ಟ್ವೆಂಟಿ ಫೈವ್ ಒಳಗಡೆ ಒನ್ ಮಿಲಿಯನಷ್ಟು ಪ್ಲ್ಯಾಂಟ್ಸ್ನ ಪ್ಲ್ಯಾಂಟ್ ಮಾಡಬೇಕು ಅಂದ್ಕೊಂಡಿದ್ರೆ ಹಾಗೆ ನೀವು ತೊಗೊಳ್ಳೋ ಒಂದೊಂದು ಪ್ರಾಡಕ್ಟ್ಸ್ಗೂ ಅದನ್ನು ಲಿಂಕ್ ಕೂಡ ಮಾಡ್ತಾರೆ. ಹಾಗೆ Mamaearth ಪ್ರಾಡಕ್ಟ್ಸ್ಗಳೆಲ್ಲ ಆಫ್ ಆನ್ಲೈನಲ್ಲದೆ ಆಫ್ಲೈನಲ್ಲಿ ಅಂದರೆ ನಿಮ್ಮ ನಿಯರ್ ಸ್ಟೋರ್ಸ್ಗಳಲ್ಲೂ ಸಿಗ್ತಾ ಇದೆ, ಒಂದ್ಸರಿ ಚೆಕ್ ಮಾಡಿ, ಓಕೆನಾ. ಹಾಗೆ ಪ್ರಾಡಕ್ಟ್ ಟ್ಯಾಗ್ ಕೂಡ ಮಾಡ್ತೀನಿ ಡಿಸ್ಕ್ರಿಪ್ಷನಲ್ಲಿ, ಒಂದ್ಸರಿ ಚೆಕ್ ಮಾಡಿ ಫ್ರೆಂಡ್ಸ್, ಓಕೆನಾ. ಇವಾಗ ರೆಡಿಯಾಗಿದ್ದಾಯಿತು. ತಲೆಗೆ ಸ್ನಾನ ಮಾಡಿದೆ ಇವತ್ತು. ಯಾಕೆಂತಂದರೆ ಊರಿಂದ ಬಂದಾದಮೇಲೆ ನಾನು ಊರಿಗೆ ಹೋಯ್ತು ಅಂತಂದರೆ ಸಾಕು, ನನ್ನ ಫೇಸ್ ನಾರ್ಮಲಾಗಿ ಟ್ಯಾನ್ ಆಗಿಬಿಡುತ್ತೆ. ಅದರಲ್ಲೂ ಈ ಬಿಸಿಲಿಗಂತೂ ಕೇಳಬೇಕಾ ಗೊತ್ತಿಲ್ಲ, ಅದು ಕ್ಲೈಮೇಟ್ ಚೇಂಜ್ ಆದಂಗೆ ಇಲ್ಲ ಬಿಸಿಲು ಅಷ್ಟೊಂದು ಇದೆಯೋ ಏನೋ ಅಂತ ಗೊತ್ತಿಲ್ಲ. ಸೊ ಆಯಿತು, ಇನ್ನು ಪೂಜೆ ಬೇರೆ ಮಾಡಬೇಕಾಯ್ತು. ಪೂಜೆ ಮಾಡಿಬಿಟ್ಟು ಏನಾದ್ರು ತಿನ್ನೋಣ ಅಂತ ಅಂದ್ಕೊಂಡಿದ್ದೆ. ಬೇಗ ಬೇಗ ಪಟಪಟ ಅಂತ ಮಾಡ್ತಾಯಿದ್ದೆ. ಖುಷಿ ಮಗು ಅಷ್ಟೇ ಸ್ನಾನ ಮಾಡಿಸಿ ಮಲಗಿಸಿದ್ದೆ.
ಈ ಸರಿ ಅಂತೂ ಸಿಕ್ಕಾಪಟ್ಟೆ ಬಿಸಿಲಿದೆ, ಹಾಗೆ ತುಂಬಾ ಗಾಳಿನೂ ಕೂಡ. ಮನೆ ಒಳಗಡೆ ಎಲ್ಲ ಧೂಳು ಧೂಳು ಥರ ಬಂದಿರುತ್ತೆ. ಮತ್ತು ದೇವ್ರ ಸಾಮಾನು ಕೂಡ ವಾಶ್ ಮಾಡಬೇಕಾಗಿತ್ತು. ನಾನು ಊರಿಂದ ಹೋಗಿ ಬಂದಾಗಲೆಲ್ಲ ದೇವ್ರ ಸಾಮಾನು ತೊಳೆದು ಆಮೇಲೆ ಪೂಜೆ ಮಾಡಿದ್ರೇ ನನಗೆ ಕಂಪ್ಲೀಟ್ ಅಂತ ಫೀಲ್ ಆಗ್ಬೋದು. ಅದರಿಂದ ಇವತ್ತೊಂದು ಸ್ವಲ್ಪ ಎಲ್ಲನೂ ಕಂಪ್ಲೀಟಾಗಿ ಕ್ಲೀನ್ ಮಾಡ್ತಾಯಿದ್ದೆ. ಇನ್ನು ಮನೆಯೂ ಸ್ವಲ್ಪ ಕ್ಲೀನ್ ಮಾಡೋದಿತ್ತು. ಅಂದರೆ ಇವಾಗ ಹಬ್ಬಕ್ಕೆ ನಾನು ಇನ್ನೂ ಹಬ್ಬದ ವೀಡಿಯೋಗಳೆಲ್ಲ ಲೇಟಾಗಿ ಬರುತ್ತೆ. ಇನ್ನೂ ಹಬ್ಬ ಆದ್ರೂ ನಂದು ಇನ್ನೂ ಹಳೆಯ ವೀಡಿಯೋಗಳೇ ಬರ್ತಾಯಿದೆ. ಆದರೆ ಸ್ವಲ್ಪ ಕೆಲವೊಂದು ಟೈಮ್ ನಾನು ವೀಡಿಯೋಸ್ ಎಲ್ಲ ವ್ಲಾಗ್ಸ್ ಎಲ್ಲ ಹಾಕೋದಿಲ್ಲ ಅಲ್ವಾ, ಅದಕ್ಕೆ ಇದೆಲ್ಲ ಹಾಗಾಗಿ ಬ್ಯಾಲೆನ್ಸ್ ಉಳಿದ್ಬಿಟ್ಟಿರುತ್ತೆ. ನಿಧಾನಕ್ಕೆ ನಾನು ಹಾಕ್ಕೊಂಡು ಹೋಗ್ತಾ ಇದ್ದೀನಿ ಅಷ್ಟೇನೆ. ಇನ್ನು ಊರಿನ ವ್ಲಾಗ್ ಅಂತ ಬಂದಾಗ ಇವತ್ತಿನ ವ್ಲಾಗಲ್ಲಿ ನಾವೆಲ್ಲರೂ ಏನು ಚೆನ್ನಾಗಿ ಹೋಳಿ ಹಬ್ಬ ಸೆಲೆಬ್ರೇಟ್ ಮಾಡಿದ್ವಿ. ತುಂಬ ಚೆನ್ನಾಗಿತ್ತು ಈ ಸರಿ ಮಾತ್ರ. ಅದರಲ್ಲೂ ಫಸ್ಟ್ ಟೈಮ್ ಅಂತಲೇ ಹೇಳ್ಬೋದು ನಮ್ಮಣ್ಣ ನಮ್ಮ ಜೊತೆ ಹೋಲಿ ಹೋಳಿ ಹಬ್ಬ ಆಡಿದ್ದು ಅಂತಲೇ ಹೇಳ್ಬೋದು. ಚೆನ್ನಾಗಿತ್ತು. ಇವತ್ತಿನ ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಸೊ ಬನ್ನಿ, ಕಂಟಿನ್ಯೂ ನೆಕ್ಸ್ಟು ಊರಿನ ವ್ಲಾಗ್ ಹಾಕ್ತೀನಿ. ಆಂಟಿ ವರ್ಷದ ಕಾರ್ಯ ಮಾಡಿದ ಮಾರನೇ ದಿನ ಹೋಳಿ ಹಬ್ಬ ಇತ್ತು. ಎಲ್ಲರೂ ಸೆಲೆಬ್ರೇಟ್ ಮಾಡೋಣ ಅಂತ ಅನ್ಕೊತ, ಎಲ್ಲರೂ ಒಟ್ಟಿಗೆ ಇದ್ದೀವಲ್ಲ ಸೆಲೆಬ್ರೇಟ್ ಮಾಡೋಣ ಅಂತ ಅನ್ಕೊತಾ ಇದ್ವಿ.
ಅಂತ ಬಂದವಳೆ ಇಲ್ಲಿ.
ತಿಂತಾರದು ವಿಡಿಯೋ ಮಾಡ್ಬೇಕಂದ್ರೆ
ಅಲ್ಲಿ ನಾನು ಉಯ್ಯೋದ್ ಮಾತ್ರ ವಿಡಿಯೋ ಮಾಡು, ಉಯ್ತಾ ಇರೋರು ಯಾರ್ದು ವಿಡಿಯೋ ಮಾಡೋರು? ನಾವಿಲ್ಲಿ ಉಯ್ತಾ ಇದೀವಿ ಅಂತ ವಿಡಿಯೋ ಮಾಡೋರು ಯಾರು? ಅವ್ರ ಹೊಟ್ಟೆ ಮಾತ್ರ ಉಯ್ತಾ ಇರೋದು ವಿಡಿಯೋ ಮಾಡ್ತೀಯಲ್ಲ.
ಆ ಮಾಡಿರೋ ತಿಂತಾರದು ಅಂತ ಯಾರು ಮಾಡೋದು?
ಹಾ, ತಿಂತಾ ಇರೋದು ಯಾರು ಮಾಡ್ತಿರೋದು ಉಯ್ತಾ ಇರೋದ್ಮೇಲೆ?
ಆ ತಿಂತಾರದು ಯಾರವ ಮಾಡೋದು?
ಯಾರು ನನ್ನ ಮಗಳ ಬಗ್ಗೆ ಯಾರೋ ಗೊತ್ತಿಲ್ಲ.
ಅಲ್ಲಿ ಹೊಟ್ಟೆ ಬಿಡ್ಕೊಂಡು ನೋಡ್ತಿರೋರು ಯಾರು?
ನನ್ನ ಮುದ್ದಿನ ಮಗಳು.
ಎಲ್ಲಗಾರ ತಿಂತಾರದ್ದೇ ಮಾಡ್ಲಿಲ್ವಲ್ಲೇ?
ಮಾಡ್ತಾ
ಮತ್ತೆ ಇನ್ನೊಂದ್ ಗೊತ್ತಾ, ತಾಳಿ ಹೊರಗಡೆ ಬಿಟ್ಕೊಂಬಾರ್ದು, ಎಲ್ಲೋದ್ರು ಕುಂಕುಮ ಹಚ್ಕೊಬೇಕು, ಅವೆಲ್ಲ ಮಾಡ್ತೀವಲ್ಲ ಅವಾಗ್ಲೇ ಎಲ್ಲ ಏನೇ ಸರಿ ಇರಲ್ಲ.
ನಗು ದಯವಿಟ್ಟು ಅಲ್ಲೊಂದ್ ಚರಡಿಲ್ಲ.
ಅದ್ರ ಪಾಡಿಗೆ ನಡೀತಿರ್ಬೇಕು, ಅದ್ರ ಪಾಡಿಗೆ ಬಿಡ್ಬೇಕು.
ನಾನು ಆತರ ಏನಿಲ್ಲಪ್ಪ, ನನಗೂ ಬರುತ್ತೆ, ನಾನೇ ತಲೆ ಕೆಡ್ಸ್ಕೊಳ್ಳಲ್ಲ. ದಯವಿಟ್ಟು ನಾನು ಹೇಳ್ತಾ ಇರೋದು.
ಏಯ್, ಈಗ ಗೊತ್ತಾಗಲ್ಲ, ಇದೆ ಸ್ವಲ್ಪ ದಿನ ಇದೆ. ನೀನ್ ಹೇಳಿದ ಮಾತೆಲ್ಲ ನೀನ್ ಏನ್ ಅನುಭವಿಸ್ತಿ ಅಂತ ಗೊತ್ತಾಗುತ್ತೆ.
ಅವಾಗ ಸುಮ್ಮನೆ ಯಾಕಪ್ಪ, ಆಯ್ತು ಹೋಗ್ಲಿ.
ಹ್ಮ್ ಯಾವ್ದು ಬಿಡಬಾರ್ದಲ್ಲ. ಸುಮ್ ಸುಮ್ನೆ ಹಳೆ ಕಾಲದಿಂದ ಗಾದೆಯಿಂದ ಇಟ್ಕೊಂಡ್ ಬಂದಿಲ್ಲ ಕುಂಕುಮ ಇಡೋದನ್ನ ಹಣೆಗೆ.
ಅಪ್ಪ ಇದು ನೋಡಿರಿ.
ಹಾ, ಯಾತಿಗೆ ಸುಮ್ ಸುಮ್ನೆ ಆಡಕ್ ಮಾಡೋರು ಅನ್ಕೊಂಡಿದ್ರೆ ಅವೆಲ್ಲಾನು. ಕುಂಕುಮಕ್ಕೆ ಯಾಕೆ ಅಷ್ಟು ಬೆಲೆ ಕೊಡ್ತಾರೆ ಅನ್ನೋದ್ರ ಬಗ್ಗೆ ನಿಂಗೇನು ಯೋಚನೆ ಇದೆಯಾ?
ನಮ್ಮ ಮಾಮ ಮದುವೆ ಆಗಿರೋ ಹೆಣ್ಮಕ್ಳಿಗೆ ಕುಂಕುಮ ಇಟ್ಕೋಬೇಕು ಅಂತ ಎಲ್ಲರೂ ಹೇಳ್ತಾಯಿದ್ರು. ಸೊ ನಾನು ಒಂದೊಂದು ಟೈಮ್ ಎಲ್ಲ ಬೊಟ್ಟೆಲ್ಲ ಇಟ್ಕೊಂಡಿಲ್ವಲ್ಲ, ಹೆಣ್ಮಕ್ಳಿಗೆ ಕುಂಕುಮ ಏನಕ್ಕೆ ಇಟ್ಕೋಬೇಕು ಅನ್ನೋದು ಒಂದು ಸ್ವಲ್ಪ ಎಲ್ಲ ಹೆಣ್ಮಕ್ಳಿಗೂ ಸೇರಿಸಿ ನನಗೂ ಸೇರಿಸಿ ಎಲ್ರಿಗೂ ಸೇರಿಸಿ ಒಂದು ಸ್ವಲ್ಪ ಬುದ್ಧಿವಾದ ಹೇಳ್ತಾಯಿದ್ರು. ಇನ್ನು ಮಾಮ ಕೂಡ ಯಾರೋ ನಮ್ಮ ಮನೆಗೆ ಇವ್ರು ಬಂದಿದ್ದರು, ನವೀನ ಅಂತ ಹೇಳಿದ ನಮ್ಮ ಚಿಕ್ಕಪ್ಪನ ಸೋದರ ಮಾವನ ಮಗಳು ಅಂತ ಹೇಳಿದ್ನಲ್ಲ, ಅವರು ಬಂದು ಹೊರಡ್ತಾಯಿದ್ರು. ಭುವನ್ ಬಿಡೋಕ್ಕೆ ಅಂತ ಹೋಗ್ತಾ ಇದ್ದ, ಹಂಗೇನೆ ಅಂದರೆ ಬಸ್ ಸ್ಟ್ಯಾಂಡಿಗೆ ಬಿಡೋದಕ್ಕೆ ಅಂತ ಹೋಗ್ತಾಯಿದ್ದ. ಅದಕ್ಕೋಸ್ಕರ ಅವ್ರಿಗೆ ಬಾಯ್ ಮಾಡ್ತಾಯಿದ್ವಿ. ಆ್ಯಕ್ಚುಲಿ ಇರಿ ಅಂತ ಹೇಳ್ತಾಯಿದ್ವಿ. ಅವ್ರು ಯಾಕೋ ತುಂಬ ಫೀಲ್ ಆಗಿಬಿಟ್ರು. ಅಂದರೆ ಆಂಟಿ ಮತ್ತು ಚಿಕ್ಕಪ್ಪ ಇಬ್ಬರೂ ಇಲ್ವಲ್ಲ, ಒಂಥರ ಏನೇ ಆಗಲಿ ಅಲ್ವಾ, ಇಲ್ಲಿಗೆ ಬಂದಾಗ ಅವ್ರು ಇರೋದಕ್ಕೂ ಅವ್ರು ಇಲ್ದಲೇ ಹಾಗೆ ಹೊರಡುವಾಗ ಇವ್ರಿಗೆ ಬೇಜಾರು ಆಗೇ ಆಗುತ್ತೆ ಅಲ್ವಾ, ಅದೊಂದು ಸ್ವಲ್ಪ ಫೀಲ್ ಮಾಡಿಕೊಂಡು ಒಂಥರ ಅಳ್ತಾಯಿದ್ರು. ನಮಗೊಂದು ಸ್ವಲ್ಪ ಬೇಜಾರಾಯಿತು. ಇನ್ನು ಎಲ್ಲರೂ ತಿಂಡಿ ಎಲ್ಲ ತಿಂದು ಮನೆ ಕೆಲಸ ಎಲ್ಲ ಸ್ವಲ್ಪ ಕಂಪ್ಲೀಟ್ ಮಾಡಿಬಿಟ್ಟು ಎಲ್ಲ ಹೋಲಿ ಆಡೋದಕ್ಕೆ ಇದು ಮಾಡೋಣ ಅಂತಿದ್ರು. ಆದರೆ ಇವಾಗ ಇನ್ನೊಂದು ಸ್ವಲ್ಪ ವರ್ಕ್ ಮಾಡ್ತಾಯಿದ್ರು. ರಿಷಿ ಮತ್ತು ಗಗನ್ ಅಂತ ಇದ್ದಾನೆ ಬೋನ್ ಫ್ರೆಂಡ್, ಅವರೆಲ್ಲ ವರ್ಕ್ ಮಾಡ್ತಾಯಿದ್ರು. ಏ ಬನ್ನಿರಿ ಹೋಲಿ ಆಡೋಕ್ಕೆ ಶುರು ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲರೂ ಬಣ್ಣ ಎಲ್ಲ ಎರಚೋಕ್ಕೆ ಶುರು ಮಾಡ್ತಾಯಿದ್ದಾರೆ ಇವಾಗ.
ಎಲ್ಲರೂ ಹೋಲಿ ಆಡ್ತಾರೆ. ಇನ್ನೊಂದಷ್ಟು ಏಯ್ ಫೋಟೋ ಒದಿತಿ. ಏಯ್ ಆಲೆ ನೈಟಿನೇ ಚೇಂಜ್ ಮಾಡ್ಕೊ ನೋಡು.
ಇದು ಬಣ್ಣನ ನಿಮ್ ಫೋನು.
ಶೋ.
ಚಿನ್ನಿ, ಅಕ್ಕ ಬಂದು ತೆಗಿ ಪ್ಲೀಸ್ ಪ್ಲೀಸ್. ಗಗನ್ ಗಗನ್ ತೆಗಿ ಗಗನ್ ಪ್ಲೀಸ್. ಅಕ್ಕ ಬಂದ್ಲು, ಅಕ್ಕ ಬಂದ್ಲು, ತೆಗೀರೋ. ಏ ತೆಗೀರೋ. ಏ ಇಷ್ಟೇನಾ? ಹೇಳ್ಬಿಡು, ನಾನು ಹೋಗ್ತೀನಿ ಕೆಳಗೆ ಅಷ್ಟೇ ಈಗ. ಚಿನ್ನಿ ಇಷ್ಟೇನಾ? ಬೆಲೆ ಇಲ್ಲ.
ಬಂದ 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 ಬಂದ.
ಆ, ಬಂದು ತೆಗೀರೋ. ಗಗನ್ ಗಗನ್ ತೆಗಿ ಗಗನ್.
ಎಲ್ಲೇ ತಪ್ಪಿಸ್ಕೊಂಡು ಹೋಯ್ತೀಯ ನೀನು? ಎಲ್ಲೇ ತಪ್ಪಿಸ್ಕೊಂಡು ಹೋಗ್ಬೋದು?
ಚಿನ್ನಿ ರಾಗು ಬಂದ ಇಲ್ಲಿ. ಅಣ್ಣ ಪ್ಲೀಸ್ ಬೇಡ ಇರು ಪ್ಲೀಸ್.
ಮತ್ತೆ ಇಷ್ಟೊತ್ತವರೆಗೂ ಎಲ್ಲಿ ಅಂದ?
ಇಲ್ಲ, ಹಾಕಿಸ್ಕೊಂತೀನಿ.
ಆ ಯಾರು ಕೊಡಾಕಿರೋದವ್ರನ್ನ?
ಯಾರು ಇಲ್ಲ,
ಆ
ಅವ್ರವ್ರೇ ಕೂಡ ಹಾಕೊಂಡವ್ರ
ನಾನು ಕೂಡ.
ಎಲ್ಲ ಕೊಡಾಕೊಂಡಾರಲ್ಲ ಇವರು.
ಅಲ್ಲೋಡ
ವಾ, ಒಳ್ಳೆ ಜಾಗಕ್ಕೆ ಕೊಡಾಕರು ಸಕಲ ಸಿಗಾಕೊಂಡಾರೆ.
ಕೂಡಾಕ್ಬಿಟ್ಟವ್ರೆ. ಏ ಶೂ ಓಪನ್ ಮಾಡ, ಓಪನ್ ಮಾಡ.
ನೀನು ಹೋಗು ರಾಘಣ್ಣ ಒಳಗೆ. ಅಮ್ಮ ಲೋ ಹೆಂಗ್ ಮಾಡ್ಬಿಟ್ರಿ ಅಲ್ಲ.
ಓದಿದ್ದೀರ ಇರಮ್ಮ ಇರಮ್ಮ.
ಬರೀ ಕೆಂಪದ್ರಲ್ಲೇ ಸ್ನಾನ ಮಾಡಿಸ್ತೀನಿ.
ತೆಗೀರೋ.
ಅಮ್ಮ ಅಮ್ಮ ಥೂ, ಇಲ್ಲಿ ನೋಡಿ
Happy birthday.
Gagan
ಎಲ್ಲೆಲ್ಲ ಹಾಕ್ತಾಳೆ.
ನಿನ್ನ ಮಕ್ಕ ಬೆಂಕಿ ಹಾಕ,
ಹೈ ಥೂ. ಏಯ್
ಕಣ್ಮುಚ್ಚು.
ನಿನ್ನ ಮಕ್ಕ ಇಷ್ಟಿದ್ದ.
ಏಯ್ ದರ್ಶು ದರ್ಶು ಬಂದ ನೋಡ್ರ, ದರ್ಶು ಬಂದ ದರ್ಶು ಬಂದ.
ಹ್ಯಾಪಿ ಹೋಲಿ, ಹ್ಯಾಪಿ ಹೋಲಿ.
ಸುಮ್ಮನೆ ಯಾಕೋ ಡಿಸಪಾಯಿಂಟ್ ಅಲ್ಲಿದ್ದಾನೆ ಅವನು, ಡಿಸಪಾಯಿಂಟ್ ಆಗಿದ್ದಾನೆ ತುಂಬಾನೇ. ಹಾ
ಅವಳು ಗಾನು ನಾನಲ್ಲ. ಗುಲಾಬಿ ಯಾರೇ ಸ್ವಲ್ಪ ಇದು
ನನ್ನ ಮಕ್ಳ ಬರ್ರಿ ಇಬ್ರು ಹೊರಗೆ.
ರಕ್ಷಿ, ಏ ರಕ್ಷಿ,
ಇರ್ಲಿ.
ಇದು ಯಾವ್ದೋ ಮಾರಿ ಜಾತ್ರೆಗೆ ಇಟ್ಕೊಂಡ,
ಛೀ, ಛೀ, ಹಂಗೆಲ್ಲ ಹಾಕ್ಬೇಡ್ರಿ, ಕ್ಯಾಮ್ರಾ ಇದೆ.
ಹಂಗೆ ಹಾಕೋದು ಹೋಲಿ ಅಂತ
ಇದ್ಯಾವ್ದೋ ಮಾರಿ ಜಾತ್ರೆ ಕಾಡು ಕಡೆ ಇರ್ತಾರೆ ಕಾಡು.
ಹೌದಾ ಹೌದಾ ಕುಳ್ಳಿ, ಹೌದಾ? ಇರೋ ಒಂದ್ ನಿಮಿಷ ಇರು ಕುಳ್ಳಿ, ಇಲ್ಲಿ ಯಾವ್ದು ತೊಟ್ಟಿ ಇಲ್ಲ, ಇಲ್ಲ ಅಂದ್ರೆ ನಿನ್ಗೆ ಇರ್ತಿತ್ತು ಹಬ್ಬ ನೋಡಿ.
ಏ ತೆಗೆದ್ರೆ ಈಗ ಸರಿ ಇಬ್ರು.
ಹಾ ಥೂ ಅಕ್ಕ, ಹ್ಮ್ ಸವಾಸ ಅಲ್ಲ, ನಾನು ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೆ, ನನಗೆ ಇಲ್ಲಿ ನೆಟ್ವರ್ಕ್ ಸಿಗ್ತಾ ಇಲ್ಲ. ಇವ್ರು ನೋಡಿ.
ಇವಳು
ತೆಗಿಯೋ. ಏ ದೇವ್ರಣಗೆ ಹೇಳ್ತಿದ್ದೀನಿ ಕೇಳು, ತಮಾಷೆ. ನಾನೇನೋ ಫಾರಂ ಇಟ್ಟಿದ್ದೀನಿ, ತೆಗಿಯೋ ಬೇಕು, ಅದಕ್ಕೆ ಬಂದಿರೋದಿಲ್ಲ ಅಂದ್ರೆ ಯಾವನ ಬರ್ತಿದ್ದ ಮನೆಗೆ? ತೆಗಿಯೋ. ಏ ತೆಗಿಯೋ, ನನಗೆ ಕೆಲಸ ಇದಾವೆ, ಸುಮ್ಮನೆ ತಮಾಷೆ ಮಾಡ್ಬಿಟ್ರೆ ಎಲ್ಲ ಟೈಮ್ ಒಂದೇ ಅಲ್ಲ. ತೋ ತೆಗಿಯೋ ರಿಷಿ. ಏ ಡ್ರಾದಲ್ಲಿ ಕಣ, ತೆಗಿಯೋ. ಯಾಕೆ ಹಿಂಸೆ ಕೊಡ್ತಾ ಇದೆಯಾ ನನಗೆ?
ಅಲ್ಲ, ಏನೋ ನನ್ನ ಮಕ್ಕ ಮಾತಾಡ್ತಿದ್ರಿ ಇಷ್ಟೊತ್ತವರೆಗೂ, ಇಷ್ಟೊತ್ತವರೆಗೂ ಕೊಡ್ಕೊಂಡು ಆಡ್ತಿದ್ರೆ ಇಷ್ಟೊತ್ತವರೆಗೂ.
ನಮಗಿಲ್ಲ ಚಮಕು ನಮಗಿಲ್ಲ.
ಒಂದು ಗಗನ್ ವರ್ಕ್ ಮಾಡ್ತಾಯಿದ್ದ, ಅದರಿಂದ ಡೋರ್ ಕ್ಲೋಸ್ ಮಾಡಿಕೊಂಡು ಇಬ್ರು ಎಲ್ಲಿ ಬಣ್ಣ ಹಾಕ್ಬಿಡ್ತಾರ ಅಂದ್ಬಿಟ್ಟು ಇದು ಮಾಡ್ತಿದ್ರು. ನಮ್ಮ ದರ್ಶನ್ ಹೆಂಗೋ ಡೋರ್ ಓಪನ್ ಮಾಡಿಸ್ತಾ.
ಹಾಕು, ಬಾಯ್ ಹಾಕು.
ನನ್ನ ಮಗನೇ.
ಬಾಯ್ ಹಾಕು, ಬಾಯ್ ಹಾಕು. ಹಾಕು, ಬಾಯ್ ಹಾಕು, ಬಾಯ್ ಹಾಕು. ಇಲ್ಲ, ಹಾಕು.
ಆ ಯಪ್ಪ
ಸೊ ಡ್ಯೂಟಿ ಹೋಗ್ಬೇಕಣಲ್ಲ,
ಹಾ, ನಮಗೆ.
ಮಗನೇ.
ನೀನೇನ್ ಮನೇಲಿ ಇರ್ತೀಯ ಮಕ್ಳು?
ಬೇಗ ಬನ್ರಿ ಚಾನಲ್ ಎಲ್ಲ ಎಲ್ಲ
ಏಯ್ ಚಿನ್ನಿ, ಹೊಡಿತೀನಿ ಚಿನ್ನಿ, ನಾನು ನಿಮಗೆ ಹಚ್ಚೇ ಇಲ್ಲ.
ಏಯ್,
ಹಾಯ್ ಖುಷಿ ಅಮ್ಮ, ಹಾಯ್. ನನ್ನ ನೋಡಿ ವೇ ಅಂತವಳೆ,
ನಾವು ಮನೇಲೆಲ್ಲ ಅದೇ.
ನನ್ನ ಮಕ್ಕಳು ಹಾಕೊಂಡೈತವಳಲ್ಲಿ.
ಎಲ್ಲ ತಗೊಳ್ರಿ.
ಹಾಯ್ ಮದು, ಕಾಲ್ ಸುಟ್ಟೋಗ್ಬಿಟ್ಟು ಅದಕ್ಕೆ ಶೂಸ್ ಹಾಕೊಳತ್ತಾನೆ. ಏ ಕಲರ್ ನೀರೆಲ್ಲ ಬೇಡ ಕಣ್ರೋ.
ಏ, ನಂಗೊಂದು ಕೊಡ್ರಿ. ಅಕ್ಕ.
ಏಯ್ ಏಯ್ ನನಗೆ
ಆ?
ಒಂದ್ ನಿಮಿಷ ಒಂದ್ ನಿಮಿಷ ತಡಿ, ಒಂದ್ ನಿಮಿಷ ತಡಿ, ನಾನು ತಡಿ. ನನಗೆ ಯಾಕೆ
ನನ್ನ ಶರ್ಟು ಶರ್ಟು ಒಂದು ಕೇಳಿಲ್ಲ. ಕಾಸ್ಟ್ಲಿ ಶರ್ಟ್ ಗೊತ್ತಾ? ಮಾಮ, ಕಲರ್
ಹಾಯ್ ಫ್ರೆಂಡ್ಸ್, ಬೇಗ ಬನ್ರಿ ಬೇಗ ಬನ್ರಿ.
ಇನ್ನೊಂದು ಕೊಡ್ರಿ ಇಲ್ಲಿ ಬೇಗ.
ಏನದು? ಬರ್ರಿ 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 ಬರ್ರಿ, ಎಲ್ಲ ಬರ್ರಿ ಗ್ರೂಪ್ ಬರ.
ಏಯ್ ಏಯ್
ಅದಕ್ಕೆ ಹೋಗೋದ್ಬಿಟ್ಲು ಅವಳು. ಅವಳೇ ಅಟ್ಯಾಕ್, ಲಾಸ್ಟ್ ಅಟ್ಯಾಕ್ ಅವಳೇನೆ. ಎಲ್ಲಿ ಅಲ್ಲಿ ಇದಕ್ಕೆ ಹೋದ್ರೂ ಬಿಡಲ್ಲ ನಿನ್ನ ಅಪ್ಪ.
ಬರ್ರಿ ಬರ್ರ ಬರ್ರ ಲಾಸ್ಟ್.
ಎಲ್ಲಿಗೆ ಹೋಗೋಣ?
ಮಗ, ನನಗೆ ಹಾಕೆ ಮಗ ನೀನು. ಮಗ, ನನಗೆ ಹಾಕೆ ಮಗ. ಚಳಿ ಆಗ್ತಿದೆ ಕಣ್ರೋ. ಹ? ಖುಷಿ ತಗೋ, ತಗೋ.
ಅಯ್ಯೋ ಅನ್ಕೊಡು ಯಾಕೋ.
ಇಲ್ಲಿ ಖುಷಿ ನೋಡ್ರಿ, ಇಲ್ಲಿ ಖುಷಿ ನೋಡ್ರ.
ಏ ಜಾಸ್ತಿ ಬೇಡ ಬೇಡ ಬೇಡ, ಅವಳಿಗೆ ಬೇಡ. ಅಲ್ಲೇ ಅವಳನ್ನ
ಇದು ಕಣ ಬಣ್ಣ.
ಯಾಕೋ ಎಲ್ಲ ಕ್ಲೀನಾಗಿ ಮೆಲ್ಕೊಂಡಿಲ್ಲ. ಹ? ಈಗ ಕ್ಲೀನಾಗಿ ಬಂದಿದ್ದಿ ನಿಂಗು ಬಾ. ನಾನು ಬಂದೇ ಇಲ್ಲ.
ಇಲ್ಲಿ ತೊಳಿತಾ ಇದ್ದೀರಾ ಬಣ್ಣ ಬಿದ್ದಿರೋದ್ನೆಲ್ಲ?
ಮೊಟ್ಟೆ ಮೊಟ್ಟೆ ತಗೋಬರ.
ಏ ಅದೆಲ್ಲ ಬೇಡ, ಸೋಮವಾರ ಇವತ್ತು.
ಕೊಡಕ ನಾನೊಂಚೂರು ಒಬ್ರು ಒಬ್ರಿಗೆ ಹಾಕ್ತೀನಿ, ನಿನ್ನೆ ಒಂದು ಹಾಕಲ್ಲ. ಚೂರು ನೀರು ಕೊಡು.
ಓಯ್ ವಸಂತನ ವಸಂತನ ಅಟ್ಯಾಕ್ ಮಾಡ್ರಿ ಎಲ್ಲರೂ ವಸಂತನ. ಚಿನ್ನ ನೀರು ಬೇರೆ ಬಕೆಟ್ ತಗೊಬಂದು ಇನ್ನೊಂದು ತುಂಬಾಕ್ಬಿಡ್ರಿ ಅಲ್ಲಿ. ಅಯ್ಯೋ
ನೀನೇನ್ ಕಲ್ಲರೇ ಇಲ್ಲ.
ಹೇಳ್ಬಿಟ್ಟು ಹಾಕಿ ಗೋಲಿಯಲ್ಲೆಲ್ಲ ಅಮ್ಮ ನಂಗೆ ಡ್ರೈ ಹಾಕೋರು ಗುರು ಎಲ್ಲರೂ ಪುಣ್ಯಕ್ಕೆ.
ಹೇಳ್ಬೇಡ ನಂಗೆ ಬಿಡ. ಏ ಖುಷಿ ಇದ್ದಾಳೆ, ಖುಷಿ ಇದ್ದಾಳೆ. ಇವನೇನು ಒಳ್ಳೆ ಬಾಗ್ಲಿಗೆ ನೀರ್ ಹಾಕ್ದಂಗ ಆಗ್ತಾವನೆ. ಏ ಚಿನ್ನಿ ಬಿಡ ಬಿಡ. ರಿಷಿ ರಿಷಿ ಹೊಡಿತೇನೆ ರಿಷಿ, ಬೇಡ ರಿಷಿ, ಒನ್ ಬೇಡ ಅಂದೆ ತಾನೆ, ಬೇಡ ಅಂದೆ.
ಹಿಡ್ಕೊಂಡ್ ಎಲ್ಲಿಂದ ಕೆಳಕ್
ಯಾರು ಹೇಳಿದ್ರು ನಾನು ಒಬ್ಬನೇ ಅಲ್ಲ.
ಎಲ್ಲಿ ಜೈ ಚಾಂದಿ ಎಲ್ಲಿ?
ಏ ಬರ್ರ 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 ಬರ್ರ.
ಅಮ್ಮ ಇಲ್ಲಿ ತೋರ್ಸಿ ಇಲ್ಲಿ.
ನಿಧಾನ, ಸ್ವಲ್ಪ ಸ್ವಲ್ಪ ಸಾಕು ಸಾಕು, ಕಲೆ ಉಳಿಯುತ್ತದು, ಹೊಡೆದ್ಬಿಡ್ತೀನಿ. ಫುಲ್ ಕಲರ್ಫುಲ್ ಕಲರ್ಫುಲ್ ಹೆಂಗ್ ಆಕ್ಚುಲಿ ಒಬ್ಬನೇ ಇಷ್ಟೊಂದು ಕಲರ್ಫುಲ್ ಆಗಿ ಕಾಣಿಸ್ತಾ ಇರೋದು.
ಎಲ್ಲ ಬನ್ನಿ. ಏ, ಬರ್ರ ಬರ್ರ ಸಾಕು. ಬರ್ರ ಬರ್ರ ಎಲ್ಲ ಹೊರ ಬರ್ರ.
ಎಲ್ಲಿಗೆ?
ರೌಂಡ್ಸ್ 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 ರೌಂಡ್ಸ್
ಆ.
ನೀರು.
ಬರ್ರ ಬನ್ನಿ.
ಸಿಂಟ್ಯಾಕ್ಸ್ ನೀರು.
ಏಯ್, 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 ಏಯ್.
ನಾಮ ಬೆಳಿತೀನಿ ಬಾ ಇಲ್ಲಿ.
ಬೇಡ ಮಗ. ಹ್ಮ್.
ಚಾಂದಿನಿ ಪ್ಲೇಟಿಗೆ ನೀರೇ ಹಾಕಿಲ್ಲ.
ವಾ. ವೇಟ್ ವೇಟ್, ಇನ್ನೂ ಇದೆ.
ಬಸ್ಸು ಬಂದ್ರೆ ಏನು?
ಚಾಂದಿನಿಗೆ ಹಾಕಿಲ್ಲ ಇವನು.
ಹೋಗುತ್ತಮ್ಮ ಹೊಡ್ದಾಗ.
ನೀವೆಲ್ಲ ಅನ್ಕೋಬೋದು ಇದೇನಪ್ಪ ನೀರಾಟ ಹಿಂಗೆ ಆಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಏನಂದರೆ ನಮ್ಮ ಕಡೆ ಯುಗಾದಿ ಹಬ್ಬ ಆಗಿ ಮಾರನೇ ದಿನಕ್ಕೆ ನೀರಹಬ್ಬ ಅಂತ ಆಡ್ತೀವಿ. ನಾವೆಲ್ಲರೂ ಅವಾಗ ನೀರಾಟ ಆಡೋಕ್ಕಾಗಲ್ವಲ್ಲ, ಎಲ್ಲರೂ ಇರ್ತೀವಲ್ವ ಆ ಟೈಮ್ನಲ್ಲಿ, ಇವಾಗ ಇರೋದನ್ನ ಮಿಸ್ ಮಾಡ್ಕೋಬಾರ್ದು, ಎಲ್ಲರೂ ಜೊತೆಗಿದ್ವಿ ಅಂದ್ಬಿಟ್ಟು ನೀರಾಟ ಆ ಥರನೂ ಆಡ್ತಾಯಿದ್ವಿ. ಇನ್ನು ಎಲ್ಲರೂ ಸ್ನಾನ ಮಾಡಬೇಕು ಅಂದ್ರೂ ಹೋಲಿ ಆಡ್ಬಿಟ್ಟು ಸ್ನಾನಕ್ಕೆ ನೀರು ಅಷ್ಟೇ ಬೇಕಾಗುತ್ತಲ್ವ, ಬೇ ತುಂಬಾ ನೀರು ಬೇಕು ಈ ಥರ ಕಲರ್ ಹಾಕ್ಕೊಂಡು. ನಮ್ಮ ಪ್ಲ್ಯಾನ್ ಏನಂತ ಅಂದರೆ ಸ್ವಲ್ಪ ನೀರು ಖರ್ಚು ಮಾಡಿಬಿಟ್ಟು ನಾವೆಲ್ಲರೂ ಚಾನಲ್ಗೆ ಆಟ ಆಡೋದಕ್ಕೆ ಹೋಗಬೇಕು, ನೀರು ಜಾಸ್ತಿ ಬಿಟ್ಟಿದ್ದಾರೆ ಅಂತ ಪ್ಲ್ಯಾನ್ ಇತ್ತು. ಅದಕ್ಕೋಸ್ಕರನೇ ಸ್ವಲ್ಪ ಇರೋ ನೀರನ್ನ ಸ್ವಲ್ಪ ಇದು ಮಾಡ್ತಾಯಿದ್ವಿ. ಸುಮಾರು ಜನ ಕೋತೀವಿ ನೀರಿಲ್ಲ ಅಂತ ಇದ್ದರೆ ಎಷ್ಟೊಂದು ಕಡೆ ನೀವೇನು ನೀರು ಹಿಂಗೆ ವೇಸ್ಟ್ ಮಾಡ್ತಾಯಿದ್ದೀರಾ ಅಂತ ಕಮೆಂಟ್ ಬರ್ಬೋದು. ಅದಕ್ಕೂ ಮುಂಚೆ ನಾನೇ ಹೇಳ್ಬಿಡ್ತಾ ಇದ್ದೀನಿ ಆಯಿತಾ. ಇವಾಗ ನಾವು ಇಷ್ಟು ಜನ ಸ್ನಾನ ಮಾಡ್ತೀವಿ ಅಂತ ನೀರು ಎಷ್ಟು ಖರ್ಚಾಗುತ್ತೆ, ಅದ್ರ ಬದಲು ನಾವೇನು ಮಾಡ್ತಾಯಿದ್ದೀವಿ ಅಂತಂದರೆ ಸುಮ್ಮನೆ ಜಸ್ಟ್ ಸ್ವಲ್ಪ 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 ನೀರನ್ನ ಎರಚೋ ಥರ, ಅಂದರೆ ನೀರಾಟ ಅಂತ ಆಡ್ತೀವಲ್ಲ ಯುಗಾದಿ ಹಬ್ಬ ಆದ ಮಾರನೇ ದಿನಕ್ಕೆ ನೀರಹಬ್ಬ ಅಂತ ಆಡ್ತೀವಲ್ಲ, ಅದನ್ನು ಇವಾಗಲೇ ಹೋಲಿ ಜೊತೆಗೇನೆ ಇದನ್ನು ಆಟ ಆಡ್ಬಿಟ್ಟು ಆಮೇಲೆ ನಾವೆಲ್ಲರೂ ಸ್ನಾನಕ್ಕೆ ಚಾನಲ್ಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಸಖತ್ತಾಗಿತ್ತು, ಒಳ್ಳೆ ಕಾಮಿಡಿಯಾಗಿತ್ತು ಮಾತ್ರ ಎಲ್ಲರೂ. ಆದರೆ ನಮ್ಮ ಅಕ್ಕ ತಪ್ಪಿಸ್ಕೊಂಡು ಓಡೋಗ್ಬಿಟ್ಟಿದ್ಲು ಆ ಕಡೆ ಆದಂಗೆ.
ಓ, ಸಾಕು ಅಮ್ಮ.
ಅಮ್ಮ, ನೀವು ಬರೀ ವಿಡಿಯೋ ಮಾಡೋದ್ರಲ್ಲೇ ಬರೀ ಆಟ ಆಡೋ.
ಓಹ್, ನೀರ್ ನಿಂತರ ನಿಂತರ ಸ್ಕೂಲ್ ಬಿಟ್ಬಿಟ್ಟು ಆಟ ಆಡು ಅಂತ್ಯಾ? ಹಾ, ಅದು ಓರಲ್ ದಿನ.
ಎಲ್ಲರಿಗಿಂತ ಖುಷಿ ನೋಡ್ರು ಅಲ್ಲಿ.
ಹಾ, ಚಪ್ಪಲ್ ಹಾಕೊಂಡಿತ್ತಲ್ಲ ಅದಕ್ಕೆ.
ಮಲ್ಯ.
ಹ್ಮ್ ನೋಡಲ್ಲಿ ಸ್ನಾನನೇ ಮಾಡಿಸ್ಬಿಡ್ತಾವ್ರ ಅವಳಗತ್ಲಾಗೆ. ನೆಕ್ಸ್ಟ್ ಬನ್ರಿ ಸ್ನಾನಕ್ಕೆ, ಸ್ನಾನ ಮಾಡಿಸ್ ಕಳಿಸ್ತಾರೆ ಇಬ್ರು.
ಏ, ವರ್ಷಕ್ಕೆ ಇಟ್ಕೋಣ.
ಏಯ್, ಎತ್ಕೊಂಡ್ರ ಗಾಡಿ ನಡ್ರಿ ಶಾಲೆಗೆ ಶಾಲೆಗೆ ಹೋಗೋಣ.
ಎಲ್ಲಿ ಬಸಿ ಅಕ್ಕ? ಲಾಸ್ಟಿಗೆ ಹೋಗಿದ್ದಾರೆ.
ಆ? ಅಲ್ಲೇ ಆಡ್ಬೋದಲ್ಲ.
Me too.
ಏ, ಮೊಬೈಲ್ ಐತೆ, ಬೇಡ.
ಏ ವಸಿ ಅಕ್ಕ ಇಲ್ಲಿ.
ಸ್ವಲ್ಪ ವಾಟರ್ ಕೊಡ್ತೀರಾ?
ಏಯ್,
ಫೋನ್ ಹಾಕ್ತಾರೆ.
ಕಡೀಲಿ.
ಏ, ಅಲ್ಲೋಗಿ ಆಡ ನಡ್ರು. ಬೇಡ ಕಣ, ಮನೆ ಗಲೀಜಾಗ್ತೈತೆ.
ತಡಿ ತಡಿ, ಇಲ್ಲ ಇಲ್ಲೊಂದು ಇಲ್ಲೊಂದು ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಹಾಕು.
ಓಕೆ ಗಾಯ್ಸ್, ಬನ್ನಿ ಒಂದು ಸೆಲ್ಫಿ ಹೊಡ್ಕೊಳ್ಳೋಣ.
ಹಾಕು.
ಏ ಏ, ಎಲ್ಲ ಹೊರಗಡೆ ಸೆಲ್ಫಿ. ಏ, ಎಲ್ಲ ಬನ್ನಿ.
ಶಿಲ್ಪ, ಏ ಶಿಲ್ಪ, ನೀರಾಕು ಬಕೆಟಲ್ಲಿ.
ಏಯ್
ಓಯ್, ಬರ್ರೋ, ಸೆಲ್ಫಿ ಹೊಡ್ಕೊಳ್ಳೋಣ.
ಬರ್ರಿ.
ಸೆಲ್ಫಿ ಹೊಡ್ಕೊ.
ಏ, ಎಲ್ಲ ಗ್ರೂಪ್.
ನಡಿ ಆಚೆ ಎಲ್ಲರೂ, ಆಚೆ ನಡಿ ಎಲ್ಲರೂ. ನಡಿಯೋ, ಸೆಲ್ಫಿ ಹೊಡ್ಕೊಳ್ಳೋಣ ಲೇ.
ಕಣ್ಣಿಗೆಲ್ಲ ಹಾಕ್ತೇನೆ ಕುಳಿ ನೀನು.
ಹೆಚ್ಚು ಹಂಗೆ.
ಸ್ನಾನ ಮಾಡಿಸ್ಬೇಡ, ಕಲರ್ ನೀರ್ ಹಾಕ್ರೋ, ಕಲರ್ ನೀರು.
ಏ, ಬರ್ರಿ ಬೇಗ.
ನೀನೇ
ಅಕ್ಕ ಬಾರೆ.
ಅಲ್ಲಾಕೆ ಅಲ್ಲಾಕೆ ಅಕ್ಕ, ಮುಖಕ್ಕೆ ಮುಖಕ್ಕೆ ಹಂಗೆ ಹಾಕಿ, ನೆಂದಿದೆ ಹಾಕಿ.
ಸಾಕು.
ಚೂರು ಕೊಡಿಲಿ ಬೇಗ ಅವನು. ಅಲ್ಲಲ್ಲಿ ಹಚ್ಚೆ ಇಲ್ಲ, ಸೈಡ್ ಸೈಡ್ ಮಾತ್ರ, ಸೈಡ್ ಸೈಡ್ ಹಚ್ತೀನಿ.
ಏ ವಸಿ ಅಕ್ಕ ಇಲ್ಲ. ಏ ವಸಿ ಅಕ್ಕ ಕರ್ಕೊಂಡ್
ಎಲ್ಲಿ?
ಅದು ಪಾಪ ಬಣ್ಣ ಆಗೈತೆ.
ನೀರು ತಂದು ಹಾಕಿ ನನಗೆ ಬೇಗ.
ಏ ಇದ್ರಲ್ಲಿ ಕಲರ್ ಇದೆ ತಗೊಳ್ರಿ. ನೀರ್ ಹಾಕೋದ.
ನಂಗೆ ನೀರು ಹಾಕ್ತೀನಿ.
ಏ ವಸಿ ಅಕ್ಕನ್ ಕರೀರೋ, ವಸಿ ಅಕ್ಕಂದ್ ಇಷ್ಟೇ ಕಲರ್ ಇರೋದು.
ಅಲ್ಲಿ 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 ಅಲ್ಲಿ.
ಬಾರೆ ಬೇಗ, ನೀನೇ ಕರ್ದಿದ್ದಾನೆ ಬಾ
ಕುಂಕುಮನಾರು ತಗೊಂಡ್ ನಿನಗೆ ಹಾಕ್ತೆ ತಡಿ.
ಏ, ಬರ ಬರ ಬರ, ಸೆಲ್ಫಿ ತಗೊಳ ಬಾರಿ.
ಬಾ.
ಏನಿಲ್ಲ, ಬರ್ರಿ, ಸೆಲ್ಫಿ ತಗೊಳ. ಎಲ್ಲರೂ ಇದು ಮಾಡೋಣ.
ಖಾಲಿ ಕಲರ್ ಬಾ.
ಏಯ್, ಬಾರೆ, ಹಾಯ್ ಬಾರೆ, ಮುಗೀತು, ಬಾಯ್ತಾ ಬಾರೆ, ಬರ.
ಸಾಕು ಬಾ, ಕಾಯ್ತಲ್ಲ.
ಬಾ, ಇಳ್ಕೊಂಬ.
ಎರಡು ಬಕೆಟ್ ನೀರು ಇಟ್ಕೊಳ್ರಿ, ಹೇಳ್ತೀನಿ.
ಹಾ.
ನೀ ಬಣ್ಣ
ಎರಡು ಬಕೆಟ್ ನೀರು ಇಟ್ಕೊಂಡ್ಬಿಡ್ರಿ, ಹೇಳ್ತೀನಿ.
ಅರ್ಧ ಕಾಲು ಹೊರ್ಗಡೆ.
ಚಪ್ಪಲಿ ಕಿತ್ತೆ ಹೋಯ್ತು, ಹೊಲ್ಸ್ಕೊಬರ್ಬೇಕು. ಚಪ್ಪಲಿ ಕಿತ್ತೆ ಹೋಯ್ತು ಅಂತ ಹೊಲ್ಸ್ಕೊಬರ್ಬೇಕು ಇವಾಗ ಹೋಗಿ.
ಬರ್ರ ಬರ್ರ, ಸಾಕು ಬರ್ರ, ಸಾಕು ಬರ್ರ.
ಹಾ ಹಾ ಸೋಪ್ ಹಾಕೊಂಡು ತೊಳ್ಕೊಂತ ಕ್ಲೀನಾಗಿ.
ನಮ್ಮ ಅಕ್ಕ ಅಂತೂ ತಪ್ಪಿಸ್ಕೊಂಡು ತಪ್ಪಿಸ್ಕೊಂಡು ಓಡಾಡ್ತಾ ಇದ್ಲು. ಅದಕ್ಕೆ ಅವಳನ್ನ ಬಿಡದೇ ಇರೋ ಥರ ಎಳ್ಕೊಂಡು ಬಂದು ನೀರು ಹಾಕಿದ್ರು. ಯಾಕೆಂದರೆ ಇಲ್ಲಿ ಎಂಜಾಯ್ ಮಾಡ್ತಾ ಇರೋದು ಎಲ್ಲರೂ ಹೋಳಿ ಆಟ ಆಡಬೇಕು, ಬಣ್ಣಗಳ ಹಬ್ಬ. ಎಷ್ಟೋ ವರ್ಷಗಳ ನಂತರ ನಾವು ಸಿಕ್ಕಿದ್ದೀವಿ, ಈ ಥರ ಸಿಗೋದೇ ಅಪ್ರ ಅಪರೂಪ ಹಬ್ಬಗಳಲ್ಲಿ. ಹಾಗಿರುವಾಗ ಎಲ್ಲರೂ ಚೆನ್ನಾಗಿ ಎಂಜಾಯ್ ಮಾಡೋಣ ಅಂತ ಹೇಳಿ. ಆದರೆ ಅವಳು ತಪ್ಪಿಸ್ಕೊಂಡು ಓಡೋಗಿದ್ಲು, ಅದಕ್ಕೆ ಓಡೋಗಿ ರಿಷಿ ಎತ್ಕೊಬಂದ್ಬಿಟ್ಟಿದ್ದು. ಇನ್ನು ಎಲ್ಲರೂ ಆಯಿತು, ಆಟ ಆಡಿದ ಆಟ ಆಡಿದ ಆಯಿತು ನಡ್ರಿ ಎಲ್ಲ ಚೆನ್ನಾಗಿ ನಡ್ರಿ, ಸಾಕು ಸಾಕು ಅಂತ ಹೇಳ್ತಾಯಿದ್ರು. ಸೊ ಅದರಲ್ಲಿ ನಮ್ಮ ರಿಷಿ ಒಂದಷ್ಟು ತಮಾಷೆ ಥರ ತರಲೆ ಎಲ್ಲ ಮಾಡ್ತಾಯಿದ್ದ, ಒಂದಷ್ಟು ಕಾಮಿಡಿ ಅದರಲ್ಲೂ ಇರ್ತಿತ್ತು. ನಾನೇನಾಯಿತು ಅಂದರೆ ನಾನು ಸರಿಯಾಗಿ ಇದು ಮಾಡೋಕ್ಕಾಗ್ತಾಯಿಲ್ಲ, ಅಂದರೆ ವೀಡಿಯೋ ಮಾಡೋದ್ರಲ್ಲೇ ಇದ್ನಿದ್ನಲ್ಲ, ಅದಕ್ಕೆ ತೆಗ್ದಿಡು ಫಸ್ಟು ಫೋನು, ಚೆನ್ನಾಗಿ ಎಂಜಾಯ್ ಮಾಡು ಅಂತ ಹೇಳ್ತಾಯಿದ್ರು ಎಲ್ರೂ.
ಇವಾಗ ಆಯ್ತು, ಇವಾಗೆಲ್ಲ ಚಾನಲ್ ಕಡೆಗೆ ಹೋಯ್ತವ್ರೆ ಅಲ್ಲಿ ನೋಡಿ, ಚಾನಲ್ ಕಡೆಗೆ ಗಾಡಿನಲ್ಲಿ ಹತ್ಕೊಂಡು ಹತ್ಕೊಂಡು ಎಲ್ರು.
ಮಾತಾಡ್ತಿದೆ ಅಲ್ವಾ?
ಹರ್ಷ ಬಾರ, ದರ್ಶ ಗಾಡಿಲಿ ಹತ್ತ.
ಇನ್ನೂ ಮುಗ್ದಿಲ್ಲ ಇವ್ರುಗಳ್ದು.
ಹರ್ಷ, ಆಶಾ ನಿನ್ನ ಚಾಂದು ಇಲ್ಲ ಯಾರಾದ್ರೂ ಹತ್ರ
ಕುತ್ಕೊಂಡ್ಬಿಡ್ತೀನಿ, ಉಯ್ದು ಬಿಡು ಅತ್ಲೆ.
ಅಯ್ಯೋ ಆಯ್ತು ಹೋಗಲ್ಲ, ಇನ್ನೂ ಕೂರ್ಸ್ಕೊತೀಯನ? ನಿಮ್ಮ ಇದ್ರಲ್ಲಿ ಎಂತ ಏನಂತಾರೆ ಸ್ಟೆಪ್ಪು ಸ್ಟೆಪ್ಪು ಏನಂತಾರೆ ಅದಕ್ಕೆ?
ಶಾಂಪು
ಅಲ್ಲ ಹಾ ಸೋಪು ಶಾಂಪು ಎಲ್ಲ ತಗೊಳ್ರ. ದರ್ಶ ಬಿಟ್ಕೊಡ,
ನೀನು ಅನ್ನು ಹೋಗ್ತೀನಿ.
ಏ ದರ್ಶ ಬಿಟ್ಕೊಡ.
ಬಿಟ್ಕೊಡ್ತಾನೆ ಅವ್ನು, ಅದಕ್ಕೆ ಬರ್ತಿರೋದು.
ಹಾ
ಹಾ, ನೀನು ಡಾಕ್ಯುಮೆಂಟ್ ಇದೆ, ಪೇಪರ್ ಇದೆ.
ಅವನು ನಿನ್ನೆಯಿಂದ ಸ್ವಲ್ಪ ಡಿಸಪಾಯಿಂಟ್ ಆಗಿದ್ದಾನೆ ಇವನು, ಸುಮ್ಮನೆ ಇರೋ ಸ್ವಲ್ಪ.
ಏ ಎಲ್ಲ ರೆಡಿ ಆಗಿದೆ.
ನಿನ್ನೆಯಿಂದ ಡಿಸಪಾಯಿಂಟ್ ಅಲ್ಲಿದೆ ಮಗು ಅದು.
ಹೌದಾ?
ಹಾ ಹಾ ನನ್ಗೂ ಹಂಗೆ ಅನಿಸ್ತು.
ಮತ್ತೆ ಅವ್ನ ಗಾಡಿ ಮೇಲೆ ಇಬ್ರ ಹತ್ರ
ಅವ್ರು ಯಾವಾಗ ಎರಡು ಲಕ್ಷ ಬಿತ್ತು ತಲೆ ಮೇಲೆಲ್ಲ ಮಗನ ಮೇಲೆ ಹಾಕೊಂಡು.
ಹಾ
ಬರ ಇಲ್ಲಿ ಅಕ್ಕ
ಅಲ್ಲಿ ಹ್ಮ್
ಏಯ್,
ಏಯ್ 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 ಏಯ್, ಕಾನೂನು ಕೈಗೆ ತಗೋಬೇಡ.
ಆ ಒಲಿನ ತಗೊಳ ಕೊಡಿ ಆಂಟಿ ಹಚ್ಚಂತ.
ಹಾಕ ಹಾಕ ಹೇಳ್ತೀನಿ.
ಬರ, ಹೆಲ್ಮೆಟ್ ಇಡ ಅಲ್ಲಿ.
ಅಲ್ಲೋಡಲ್ಲಿ ಮಿನಿ ಫ್ಯಾಮಿಲಿ.
ಬರ್ರ ಹತ್ರ.
ಹತ್ರ ಹತ್ರ ಹೋಗ್ರಿ.
ನಾನ್ ಬರ್ತೀನಿ, ನೀನ್ ಯಾರು?
ಹೋಗ್ರಿ.
ಹಾಕು ಹಾಕೋ ಚಪ್ಪಲ್. ಹಾ ನೀನು ಅಕ್ಕ ಇಬ್ರು ಒಂದ್ ಸೈಡು, ಶಿಲ್ಪ ಕುತ್ಕೊಂತಾಳೆ ನೀ ಒಂದ್ ಸೈಡು.
ಒಂದ್ ಸೈಡಾ ಅಲ್ಲೇ.
ನೋಡ್ರಿ ಎಲ್ಲೆಲ್ಲಿ ಕೂರ್ಸ್ಕೋತೀರ. ಓಕೆ ಚಾನಲಿಗೆ ಬಂದಿದ್ದೀವಿ ಅವಾಗ. ಅದು ನೀರು ಕಮ್ಮಿ ಇದೆ ಅಂದ್ಕೊಂಡ್ವಿ, ಜಾಸ್ತಿ ಇದೆ ನೀರು. ಮತ್ತು ಇವತ್ತು ಎಲ್ಲರೂ ಹೋಲಿ ಆಗಿರೋದ್ರಿಂದ ಎಲ್ಲರೂ ಆಟ ಆಡ್ತಾ ಇದ್ದಾರೆ. ಹಾಂ ಅಯ್ಯೋ ಹೆಂಗೆ ಈಜುತ್ತಾನೆ ನೋಡು ಚಿಕ್ಕ ಹುಡುಗ. ಏ ಖುಷಿ ಇಲ್ಲ?
ಇಲ್ಲಿ ಅಕ್ಕನ ಹತ್ರ.
ಹಾ ಹುಷಾರ ಮೇಲೆ.
ಬಟ್ಟೆ
ಅಯ್ಯ ಫೋನ್ ಎಲ್ಲಿ ಇಟ್ಕೊಳ್ಳಿ?
ನಾನು ಅಪ್ಪನ ಮೈ ಮೇಲೆ ಹೊಟ್ಟೆ ಮತ್ತೆ.
ಅಪ್ಪನ ಮೈಯಲ್ಲ.
ಅಕ್ಕ ಬಾರಕ್ಕ.
ಹಾ ಹಾ, ಈಗ ಇನ್ನೇನ್ ಬಟ್ಟೆ ಚೇಂಜ್ ಮಾಡ್ತಾರೆ?
ಹೊಡಿಲಕ್ಕ.
ನಡಿ, ನಿಮ್ಮ ಅವ್ರ ಹಂಗೆ ಹೋಗು, ನಾವ್ ಹಿಂಗೆ ಬರ್ತೀವ.
ನೋಡಕ್ಕ ಅಕ್ಕ.
ನಾನು ಈಗ ಇನ್ನೇನ್ ಚಾನಲ್.
ಮಮ್ಮಿ ತಗೊಂಡು.
ನಮ್ಮ ರಂಗನಹಳ್ಳಿಲಿ ಈ ಥರ ನೀರು ಬರುತ್ತೆ, ಅಲ್ಲಿ ಆಟ ಆಡಿದ್ರೆ ಇನ್ನು ಸಖತ್ತಾಗಿರುತ್ತೆ. ನಾನು ತುಂಬ ವರ್ಷಗಳೇ ಆಗಿತ್ತು ಈ ಥರ ಎಲ್ಲ ಇಷ್ಟು ದೊಡ್ಡ ಚಾನಲ್ ಇಷ್ಟು ಆಳವಾಗಿರೋ ನೀರಲ್ಲಿ ಆಟ ಆಡಿ ತುಂಬ ವರ್ಷಗಳೇ ಆಗಿತ್ತು ಅಂತಲೇ ಹೇಳ್ಬೋದು. ಚೆನ್ನಾಗಿ ಎಲ್ಲರೂ ನೀಟಾಗೆಲ್ಲ ಬಣ್ಣ ಗಿಣ್ಣ ಏನೇನಾಗಿತ್ತೆ ಎಲ್ಲ ತೊಳ್ಕೊಂಡ್ವಿ. ನನ್ನ ಮಗಳಂತೂ ಫುಲ್ ಖುಷಿಯಾಗ್ಬಿಟ್ಟಿದ್ಲು, ಗಡ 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 ಅಂತ ನಡ್ಗಳು. ಅದ್ರ ಜೊತೆಗೆ ಸೋಪ್ ಹಾಕ್ಕೊಂಡು ತಿಕ್ಕೊಂಡು ತಿಕ್ಕೊಂಡು, ಇಲ್ಲ ಸೋಪ್ ಖಾಲಿ ಆಗಬೇಕು, ಇಲ್ಲ ಅವಳು ಏನೋ ಬಣ್ಣ ಹಚ್ಕೊಟ್ಟಿರೋದ್ರೆ ನೀಟಾಗಿ ಹೋಗ್ಬೇಕು ಅನ್ನೋ ಥರ ಆಯಿತು. ಚೆನ್ನಾಗಿತ್ತು, ಎಲ್ಲರೂ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ಮಾತ್ರ. ಎಲ್ಲರೂ ಚೆನ್ನಾಗಿ ಆಟ ಆಡ್ತಾಯಿದ್ರು. ನನಗೆ ಸಾಕಪ್ಪ ಅಂತ ಅನ್ನಿಸ್ತು, ಎದ್ದು ಬಂದೆ. ಅಲ್ಲ ಇನ್ನೂ ಆ್ಯಕ್ಚುಲಿ ಇನ್ನೂ ಆಡೋಣ ಅಂತ. ಏನು ಗೊತ್ತಾ, ಬೀಚ್ಗೆಲ್ಲ ಹೋಗ್ಬಿಟ್ರೆ ಟ್ಯಾನ್ ಆಗಿಬಿಡುತ್ತೆ ಅಂತ ಅನ್ಬೋದು. ಇದು ಹಂಗಲ್ಲ, ಇದು ಭದ್ರಾ ಡ್ಯಾಮ್ ಬೇರೆ, ಭದ್ರಾ ನದಿ ಇದು. ನಮ್ಮ ಲಕ್ಕವಳ್ಳಿ ಲಕ್ಕವಳ್ಳಿ ಡ್ಯಾಮ್ ನೀರು ಸ್ವೀಟ್ ಇರುತ್ತೆ, ಸಖತ್ತಾಗಿರುತ್ತೆ. ಇನ್ನೂ ಆಟ ಆಡೋಣ ಅನ್ನೋ ಥರನೇ ಅನಿಸ್ತಾಯಿತ್ತು. ಯಾರೂ ಎದ್ದು ಬರೋಕ್ಕೆ ರೆಡಿ ಇರಲಿಲ್ಲ.
ಅಬ್ಬಾ, ಏ ಏನೋ ಹಾಕೊಂಡೆ ಬಾಯಿಲಿ? ಗಗನ್ ಏನೋ ಮಾಡ್ದೆ? ಪುಷಪ್ಸ್ ಮಾಡೋಣ, ಪುಷಪ್ಸ್.
ಏ ಬೇಡ ಖುಷಿ, ಬೇಡ ರಕ್ಷಿ, ರಿಷಿ ಬೇಡಪ್ಪ, ರಿಷಿ.
ಇನ್ನು ಆಗಲೇ ಮೂರು ಮೂರು ಗಂಟೆ ಆಗ್ತಾಯಿತ್ತು. ಏ ನಡೀರಿ ನಡೀರಿ, ಇನ್ನು ಹೊಟ್ಟೆ ಹಸ್ವಾಗ್ತಾಯಿದೆ, ನೀರಲ್ಲಿ ಆಟ ಆಡಿದಷ್ಟು ಹೊಟ್ಟೆ ಹಸಿವು ಜಾಸ್ತಿ ಆಗುತ್ತೆ, ಇನ್ನು ನಡೀರಿ ಹೊರಡೋಣ ಮನೆಗೆ ಎಲ್ರೂ ಅಂತ ಹೇಳಿ ಎಲ್ಲರೂ ಹೊರಡಿಸ್ಕೊಂಡು ಮನೆ ಕಡೆಗೆ ಹೊರಟ್ವಿ ಫ್ರೆಂಡ್ಸ್. ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ನೀವು ಎಂಜಾಯ್ ಮಾಡಿದ್ದೀರಾ ಇವತ್ತಿನ ವ್ಲಾಗ್ನ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತಿನ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತು ನಾನು ಇನ್ನೊಂದು ಹೊಸ ವ್ಲಾಗ್ನೊಂದಿಗೆ ಸಿಗ್ತೀನಿ. Thank you for watching. Bye.